ಎಲ್ರಿಗೂ ನಮಸ್ಕಾರ. ನಿಜವಾಗ್ಲೂ ಭಾವುಕನಾಗುವಂಥ ಸನ್ನಿವೇಶ ಇದು. ಯಾಕೆ ಅಂದರೆ ನನ್ನ ಜೀವನದಲ್ಲಿ ವಿಷ್ಣುವರ್ಧನ್ ಅವರು ಬಹಳ ದೊಡ್ಡ ಪಾತ್ರವನ್ನು ವಹಿಸಿದ್ದಾರೆ. ಮೊದಲನೇದಾಗಿ ನಾನು ಒಂದು 50 ಸಿನಿಮಾ ಅಭಿನಯಿಸಿದ್ದೆ. ನನಗೆ ಯಾರೂ ಪೇಮೆಂಟೇ ಮಾಡಿರಲಿಲ್ಲ. ನಮಗೆ ಊಟ ಕೊಡ್ತಾರೆ, ಕನ್ವೇಯನ್ಸ್ ಕೊಡ್ತಾರೆ, ಒಂದು 50 ರೂಪಾಯಿ ಅಷ್ಟೇ ನಮಗೆ. ಹಾಗಿರುವಾಗ ಒಂದು ಸಿನಿಮಾಗೆ ಡಬ್ಬಿಂಗ್ ಮಾಡ್ತಾಯಿದ್ದೆ. ಆ ಡಬ್ಬಿಂಗ್ ಮಾಡುವಂಥ ಸಂದರ್ಭದಲ್ಲಿ ಮೇಲ್ಗಡೆಯಿಂದ ನನ್ನನ್ನು ನೋಡ್ಬಿಟ್ಟು ಆ ಹುಡುಗನ್ನ ಪಾತ್ರ ಕೊಡಿ ಅಂತ ಹೇಳಿ ನನ್ನನ್ನು ಮೇಲೆ ಕರೆಸ್ಕೊಂಡ್ರು. ಹೃದಯ ಗೀತೆ ಅಂತ ಒಂದು ಸಿನಿಮಾ, ಭಾರ್ಗವ ಸಾರು ಅವರು ಅದರ ನಿರ್ದೇಶಕರು, ನಿರ್ಮಾಪಕರು. ಮೊಟ್ಟ ಮೊದಲ ಬಾರಿಗೆ ವಿಷ್ಣುವರ್ಧನ್ ಅವ್ರ ಜೊತೆ ಮಾತಾಡುವಂಥ ಸುಯೋಗ ನಂದು ಆವತ್ತೇ ಆಗಿದ್ದು. ಅವರಿಗೆ ಶೇಕ್ ಹ್ಯಾಂಡ್ ಮಾಡಿದೆ. ಅವರು ಫಸ್ಟ್ ಹೇಳಿದ ಮಾತೇನು ಗೊತ್ತಾ? ಪೇಮೆಂಟ್ ಕೊಡ್ತಾರೆ, ಅಡ್ವಾನ್ಸು ತಗೊಂಡು ಡೇಟ್ ಕೊಟ್ಬಿಡಿ ಅಂತ. ನನಗೆ ಒಂದು ಸೆಕೆಂಡು ಹಾರ್ಟ್ ಬೀಟ್ ನಿಂತೋಯ್ತು. ಯಾರಾದರೂ ನಂಗೆ ಪೇಮೆಂಟ್ ಕೊಡ್ತಾರ ಅಂತ ಕಾಯ್ತಾ ಇದ್ದೆ. ಅದನ್ನು ಕೊಡಿಸಿದ್ದು ವಿಷ್ಣುವರ್ಧನ್ ಅವರು. ಅಲ್ಲಿಂದ ಆಚೆಗೆ ನನ್ನ ಅವರ ಬಾಂಧವ್ಯ ಎಷ್ಟು ಅಂದರೆ ನನ್ನ ಮೇಲೆ ತುಂಬ ಪ್ರೀತಿ ಅವ್ರಿಗೆ. ನಾನು ಸ್ವಲ್ಪ ತಿಂಡಿ ಪೋತ, ಶೂಟಿಂಗ್ ಹೋಗುವಾಗಲ್ಲ ಏನೋ ತಿಂಡಿಗಳು ತೊಗೊಂಡು ಹೋಗ್ತಿದ್ದೆ. ಏನು ತಂದಿದ್ಯಾ ಇವತ್ತು ಅನ್ನೋರು, ನಾನೇನೋ ಕೊಡ್ತಿದ್ದೆ, ಅವರು ತಿನ್ನೋರು, ಇಬ್ಬರು ಒಟ್ಟಿಗೆ ತಿಂತಿದ್ವಿ. ಒಂದೊಂದ್ಸಲಿ ನನಗೆ ಸಂಜೆ ಮನೇಲಿದ್ದಾಗ ಫೋನ್ ಮಾಡೋರು, ಆವಾಗೆಲ್ಲ ಲ್ಯಾಂಡ್ಲೈನು. ಚಂದ್ರು ಏನು ಮಾಡ್ತಿದ್ದೀರಾ, ಬಂದ್ಬಿಡಿ ಮನೆಗೆ ಅಂತ. ನಿಜವಾಗ್ಲೂ ಹೇಳ್ತೀನಿ, ಆ ಟೈಮಲ್ಲಿ ನಮಗೆ ಬಡತನ. ನಾನಿದ್ದು ರಾಜಾಜಿನಗರದಲ್ಲಿ, ಅವರಿದ್ದು ಜಯನಗರದಲ್ಲಿ. ಅಲ್ಲಿಂದ ಅಲ್ಲಿಗೆ ಹೋಗಕ್ಕೆ ಬಸ್ ಚಾರ್ಜ್ ಕೂಡ ಇರ್ತಾ ಇರಲಿಲ್ಲ ನನ್ನ ಹತ್ರ. ಇವ್ರು ಬಂದ್ಬಿಡಿ ಅನ್ಬಿಡೋರು. ನಮಗೆ ಹೇಳೋಕ್ಕಾಗಲ್ಲ, ಬಿಡೋಕ್ಕಾಗಲ್ಲ, ಪರಿಸ್ಥಿತಿ ಹಾಗೆ. ಮನೆಯಿಂದ ಹೊರಟು ಲಿಫ್ಟ್ಗಳು ಕೇಳ್ಕೊಂಡು ಯಾರೋ ಸ್ಕೂಟ್ರಲ್ಲಿ ಹೋಗ್ತಿದ್ದಾರೆ, ದಯವಿಟ್ಟು ಡ್ರಾಪ್ ಮಾಡಿ ಸರ್ ಅಂತ. ಅಷ್ಟು ದೂರ ಡ್ರಾಪ್ ಮಾಡೋರು, ಅಲ್ಲಿಂದ ಇನ್ನೊಬ್ರು ಹಿಂಗೆ ಪಾಸ್ ಮಾಡಿಕೊಂಡು ಹಂಗೂ ಹಿಂಗೂ ಅವ್ರ ಮನೆಗೆ ಹೋಗ್ತಿದ್ದೆ. ಏನು ಸಾರ್ ಕರೆದ್ರಿ ಅಂತೆ. ಇವತ್ತು ನಮ್ಮಮ್ಮ ಕಾಯಿ ದೋಸೆ ಮಾಡಿದ್ದಾರೆ, ನಿಮಗೆ ತಿನ್ನಿಸ್ಬೇಕು ಅಂತ ಆಸೆ ಆಯ್ತು, ಅದಕ್ಕೆ ಕರೆದೆ. ಸತ್ಯ ಹೇಳ್ತೀನಿ, ನನ್ನ ಜೀವನದಲ್ಲಿ ನಾನು ಬೆಳ್ಳಿ ತಟ್ಟೆಯಲ್ಲಿ ಏನಾದರೂ ಊಟ ಮಾಡಿದರೆ ಅದು ಅವ್ರ ಮನೇಲಿ ಮಾತ್ರ, ಇನ್ನೆಲ್ಲೂ ಮಾಡಿಲ್ಲ. ಎಂಥ ಗ್ರೇಟ್ ಹೋಸ್ಟ್ ಅವರು ಅಂದರೆ, ನನ್ನನ್ನು ಕೂಡಿಸಿ ಬೆಳ್ಳಿ ತಟ್ಟೆ ಇಟ್ಟು ಬಿಸಿ ಬಿಸಿಯಾಗಿ ಅಡುಗೆಯನ್ನು ಮಾಡಿಸಿ ನನಗೆ ಬಡಿಸಿ, ಬಲವಂತ ಮಾಡಿ ಬಡಿಸಿ, ನೀನು ತಿನ್ನು, ನೀನು ಚೆನ್ನಾಗಿ ತಿಂತೀಯ, ನೀನು ತಿನ್ನೋದು ನೋಡೋದೇ ಒಂದು ಖುಷಿ ಅಂತ ನನಗೆ. ನಾವು ಕುಂದಾಪುರದಲ್ಲಿ ಒಂದು ಸಿನಿಮಾ ಶೂಟಿಂಗ್ ಮಾಡ್ತಿದ್ವಿ, ಮಾತಾಡು ಮಾತಾಡು ಮಲ್ಲಿಗೆ ಅಂತ. ಕುಂದಾಪುರದಲ್ಲಿ ಊಟ ಚೆನ್ನಾಗಿರಲಿಲ್ಲ.
ಯಾವುದೋ ಹೋಟ್ಲಿಂದ ತರೋರು, ಎಲ್ಲರೂ ಬೇಜಾರು ಮಾಡ್ಕೊಳ್ತಿದ್ರು. ಆಗ ಪ್ರೊಡಕ್ಷನ್ ಮ್ಯಾನೇಜರು ನಾವೇ ಯಾಕೆ ಮಾಡಬಾರ್ದು ಅಂತ ಒಂದು ಯೋಚನೆ ಬಂತು ಅವ್ರಿಗೆ. ನನಗೆ ಹೇಳಿದ್ರೆ, ಮಾಡೋಣ ತಗೊಳ್ರಿ, ಏನಿವಾಗ ಒಂದು 100 ಜನ ಇದ್ರು ಆರ್ಟಿಸ್ಟ್ಗಳು ಸೇರಿ, ಜಾಸ್ತಿ ಇರಲಿಲ್ಲ, ಜೂನಿಯರ್ ಆರ್ಟಿಸ್ಟ್ಗಳು ಎಲ್ಲ ಸೇರಿ ಒಂದು 100 ಜನ ಇದ್ವಿ. ಮಾಡೋಣ ತಗೊಳ್ಳಿ ಅಂತ ಒಂದು ದೊಡ್ಡ ಪಾತ್ರೆ ತಂದು ಸಾರು ಮಾಡಿದೆ ಅವತ್ತು. ವಿಷ್ಣುವರ್ಧನ್ ಅವರಿಗೆ ಅವರ ಅಡುಗೆಯವರೊಬ್ಬರು ಬರೋರು, ಅವ್ರಿಗೆ ಸಪ್ರೇಟಾಗಿ ಅಡುಗೆ ಮಾಡೋರು. ವಿಷ್ಣುವರ್ಧನ್ ಅವರು, ಚಂದ್ರು ಅಡುಗೆ ಮಾಡ್ತಿದ್ದೀರಾ ಅಂದರು. ಹೌದು ಸರ್, ಎಲ್ರಿಗೂ ಊಟ ಸರಿಯಾಗಿಲ್ಲ ಅದಕ್ಕೆ. ಏನು ಮಾಡಿದ್ದೀರಾ ಅಂದರು. ಏನಿಲ್ಲ, ಸಾರು ಮಾಡಿದ್ದೀನಿ. ಎಲ್ಲಿ ಒಂದು ಗ್ಲಾಸ್ ಕೊಡಿ ಕುಡಿಯೋಕ್ಕೆ ಅಂದರು. ನಾನೊಂದು ಗ್ಲಾಸ್ ಕೊಟ್ಟೆ. ನೆಕ್ಸ್ಟ್ ಅವ್ರ ಮಾತೇನು ಗೊತ್ತಾ? ಏ ನೀನು ವಾಪಸ್ ಹೋಗ್ಬಿಡ, ಚಂದ್ರು ಇದ್ದಾರೆ, ಯಾಕೆ ನೀನು ಬರ್ತೀಯ ಅಡುಗೆ ಮಾಡೋಕ್ಕೆ ಅಂತ. ಅಂದರೆ ಅವರು ನಾನು ಮಾಡಿದ ಅಡುಗೆಯನ್ನು ಅಷ್ಟು ಇಷ್ಟಪಡೋರು.